ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? Govinda Saviruchi G V R all round ಚಾನಲನ್ನು ವೀಕ್ಷಿಸುವಂಥ ಎಲ್ಲ ವೀಕ್ಷಕರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡ್ತಾ ಇದ್ದೀನಿ. ಒಂದು ಒಳ್ಳೆ ಆರೋಗ್ಯಕರವಾಗಿರುವಂಥ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಉತ್ತರ ಕರ್ನಾಟಕದ ಫೇಮಸ್ ಸೊಪ್ಪಿನ ಪಲ್ಯ ಅಂತಂದ್ರೆ ಮೆಂತ್ಯ ಸೊಪ್ಪು. ಹಿಮೋಗ್ಲೋಬಿನನ್ನು ಇಂಪ್ರೂವ್ ಮಾಡೋದ್ರಲ್ಲಿ ನಂಬರ್ ಒನ್ ಸೊಪ್ಪು ಅಂತಲೇ ಹೇಳ್ಬೋದು. ಆ ಸೊಪ್ಪಿನಿಂದ ಇವತ್ತು ನಾನು ಆರೋಗ್ಯಕರವಾಗಿರುವಂಥ ರುಚಿಯಾಗಿರುವಂಥ ಈ ಮೆಂತ್ಯ ಸೊಪ್ಪಿನ ಪಲ್ಯ ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಇದು ರುಚಿಯನ್ನು ಹೆಚ್ಚಿಸಬೇಕಾದ್ರೆ ನಾವು ಏನೆಲ್ಲ ಮಾಡಬೇಕು, ಹಾಗೆ ಯಾವ ರೀತಿಯಾಗಿ ಮಾಡಬೇಕು, ತುಂಬ ಸುಲಭವಾದ ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಯಾರು ಬೇಕಾದರೂ ಈಸಿಯಾಗಿ ಮಾಡ್ಕೋಬೋದು. ಇದು ರೊಟ್ಟಿ ಚಪಾತಿ ಅನ್ನಕ್ಕೆ ಎಕ್ಸಲೆಂಟ್ ನಂಬರ್ ಒನ್ ಪಲ್ಯ ಅಂತಲೇ ಹೇಳ್ಬೋದು. ಮಾಡೋದಂತೂ ತುಂಬಾ ಸುಲಭವಾಗಿದೆ. ಯಾರಿಗೆಲ್ಲ ಮೆಂತ್ಯ ಸೊಪ್ಪು ಇಷ್ಟ ಇಲ್ಲ, ಈ ವಿಧಾನದಲ್ಲಿ ಒಂದು ಸಾರಿ ಮಾಡಿ ನೋಡ್ರಿ. ಇಷ್ಟ ಇಲ್ಲದವರು ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಬನ್ನಿ ಹಾಗಾದರೆ ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನಾವು ಈ ಮೆಂತ್ಯ ಸೊಪ್ಪಿನ ಪಲ್ಯನ ಮಾಡಲಿಕ್ಕೆ ಮೊದಲಿಗೆ ನಮಗೆ ಮೆಂತ್ಯ ಸೊಪ್ಪು ಬೇಕು. ಮೆಂತ್ಯ ಸೊಪ್ಪನ್ನು ನೀಟಾಗಿ ಎರಡು ಮೂರು ಸಾರಿ ತೊಳೆದು ಬಟ್ಟೆ ಮೇಲೆ ಹಾಕ್ಕೊಂಡಿದ್ದೆ. ಇದರಲ್ಲಿ ಇಸ್ಕಿನ ಅಂಶ ತುಂಬ ಇರುತ್ತೆ, ಅದೆಲ್ಲ ಹೋಗ್ಬೇಕು ಕಂಪ್ಲೀಟಾಗಿ, ಮತ್ತು ತೇವಾಂಶ ಕೂಡ ಹೋಗಬೇಕು. ಅದಕ್ಕೋಸ್ಕರ ಬಟ್ಟೆ ಮೇಲೆ ಹಾಕ್ಕೊಂಡಿದ್ದೆ ನಾನು ತೊಳ್ಕೊಂಡು. ಈಗ ಇದನ್ನು ನೋಡ್ರಿ, ಇದರಲ್ಲಿ ನೀರಿನ ಅಂಶ ಏನೂ ಇಲ್ಲ. ಇದನ್ನೀಗ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಜಾಸ್ತಿ ಸಣ್ಣಗೇನು ಬೇಡ್ರ, ಸ್ವಲ್ಪ ದಪ್ಪ ದಪ್ಪನ ಮಾಡ್ಕೊಳ್ರಿ. ಇದ್ರೊಳಗೆ ಸ್ವಲ್ಪ ಎಳಿ ಕಡ್ಡಿ ಸಮೇತ ಕೂಡ ನಾನು ತೊಗೊಂಡಿದ್ದೀನಿ, ನಿಮಗೆ ಕಾಣ್ತಾ ಇರ್ಬೋದಿಲ್ಲ. ಸೊಪ್ಪಿನಕ್ಕಿಂತ ನಮ್ಮ ಎಳಿ ಕಡ್ಡಿಯಲ್ಲಿ ವಿಟಮಿನ್ ತುಂಬಾ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಎಳಿ ಕಡ್ಡಿಯನ್ನು ಕೂಡ ನೀವು ತಗೊಳ್ರಿ. ಪಲ್ಯ ಕೂಡ ತುಂಬಾ ರುಚಿಯಾಗತ್ತೆ. ಈಗೆಲ್ಲ ನೋಡ್ರಿ, ನಾನು ಇದನ್ನು ಕಟ್ ಮಾಡ್ಕೊಂಡಾಯಿತು. ಇಷ್ಟು ದಪ್ಪಗೆ ಕಟ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ನುಚ್ಚು ನುಚ್ಚು ಸಣ್ಣಗೇನು ಮಾಡೋ ಅವಶ್ಯಕತೆ ಇಲ್ಲ. ಈಗ ಇದಕ್ಕೆ ನೋಡ್ರಿ, ಈ ಥರ ಇರುವಂಥ ಟೊಮೆಟೊನ ತಗೊಳ್ರಿ. ಸ್ವಲ್ಪ ಗಟ್ಟಿಗಿರಲಿ ಟೊಮೆಟೊ, ಕೆಂಪಿರಲಿ ಹಣ್ಣಾಗಿರಲಿ, ಆದ್ರೆ ಮೆತ್ತಗಿರಬಾರ್ದು, ಗಟ್ಟಿಗಿರಬೇಕು ಟೊಮೆಟೊ. ಈ ಥರ ಇರುವ ಟೊಮೆಟೊನ ತೊಗೊಂಡ್ರೆ ನಾವು ಮಾಡ್ತಿರುವಂಥ ಪಲ್ಯ ಪರ್ಫೆಕ್ಟಾಗಿ ಬರುತ್ತೆ. ಇದನ್ನ ಇವಾಗ ಕಟ್ ಮಾಡಿಕೊಂಡು ಇಟ್ಕೊಳ್ಳೋಣ. ಈ ಕಡೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದರಲ್ಲೇ ನೋಡ್ರಿ ಒಂದು ಸ್ವಲ್ಪ ಶೇಂಗಾ ಹಾಕ್ಕೊಂಡೆ, ಸ್ವಲ್ಪ ಕಡಲೆಬೇಳೆನ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ನಾವು ಲೋ ಫ್ಲೇಮ್ನೊಳಗೆ ಸ್ವಲ್ಪ ಹೊಂಬಣ್ಣ ಬರಲಿ ರೀ, ಘಮ ವಾಸನೆ ಬರಲಿ, ಅಲ್ಲಿವರೆಗೆ ಹುರ್ಕೊಳ್ಳೋಣ. ಹುರ್ಕೊಂಡಾದ ನಂತರ ಒಂದಿಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಂಡು ಮೂರು ಸೇಮ್ ಕ್ವಾಂಟಿಟಿಯಲ್ಲೇ ಈಕ್ವಲಲ್ಲಿ ನಾನು ಹಾಕ್ಕೊಂಡಿದ್ದನ್ನ ಹುರ್ಕೋತಾ ಇದ್ದೀನಿ. ಮೊದಲದು ಫ್ರೈ ಆದ ನಂತರ ನಾವು ಎಳ್ಳನ್ನು ಹಾಕ್ಕೋಬೇಕು. ಎಳ್ಳು ಚಿಕ್ಕ ಚಿಕ್ಕದಾಗಿರೋದ್ರಿಂದ ಸೀದ್ ಹೋಗಬಾರ್ದು, ಅದಕ್ಕೋಸ್ಕರ ಎಳ್ಳಾಗಲಿಕ್ಕೆ ಟೈಮ್ ಜಾಸ್ತಿ ತೊಗೊಳ್ಳಲ್ಲ, ಬೇಗನೆ ಆಗುತ್ತೆ. ಇವಾಗೆಲ್ಲ ಚೆನ್ನಾಗಿ ಫ್ರೈ ಆಗಿದ್ದನ್ನು ಒಂದು ತಟ್ಟೆಗೆ ಹಾಕ್ಕೊಂಡೆ. ಇವಾಗ ಅದೇ ಪಾತ್ರೆಯಲ್ಲಿ ನಾನು ಒಂದಿಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಒಂದಿಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡೆ. ಇದಕ್ಕೆ ನಾವು ಎಷ್ಟು ಬೆಳ್ಳುಳ್ಳಿ ಜಾಸ್ತಿ ಹಾಕ್ತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಕೂಡ ನಮ್ಮ ಬೆಳ್ಳುಳ್ಳಿ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಈಗ ಆಲ್ರೆಡಿ ನಾವು ಬೆಳ್ಳುಳ್ಳಿ ಫ್ರೈ ಆದ ನಂತರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ರಿ ಮೊದಲ ನಾವು ಮೆಂತ್ಯ ಸೊಪ್ಪೆಲ್ಲನೂ, ಅದನ್ನು ಹಾಕಿ ಒಂದೆರಡು ಚಿಟಿಕೆ ಉಪ್ಪು ಹಾಕಿ ಇದನ್ನು ಲೋ ಫ್ಲೇಮ್ನೊಳಗೆ ಚಲೋ ಹೊತ್ನಂಗೆ ಎಣ್ಣೆ ಒಳಗೆ ಹಿಂಗೆ ಹುರ್ಕೊಳ್ಳೋಣ್ರಿ. ಅದು ಸ್ವಲ್ಪ ಕಲರ ಚೇಂಜ್ ಆಗಲಿ ರೀ, ಘಮ ವಾಸನೆ ಬರಲಿ ರೀ.
ಹಸಿ ವಾಸನೆ ಹೋಗಲಿ ನಮ್ಮ ಸೊಪ್ಪಿಂದು, ಅಲ್ಲಿವರೆಗೆ ನಾವು ಹುರ್ಕೊಳ್ಳೋಣ್ರಿ. ಫ್ಲೇಮು ಲೋನ್ಯಾಗ, ಹೈ ಫ್ಲೇಮ್ ಇಡಾಕ ಹೋಗಬ್ಯಾಡ್ರಿ. ಈಗ ಚಲೋ ಹೊತ್ನ್ಯಾಗ ಫ್ರೈ ಆಯ್ತು ನೋಡ್ರಿ. ನಮ್ಮ ಸೊಪ್ಪು ಫ್ರೈ ಆಗಾಕ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ. ಅಷ್ಟಕ್ಕೆ ನಾವು ಉಪ್ಪು ಕೂಡ ಹಾಕೀವಿ, ಇನ್ನೂ ಬೇಗನೆ ಆಗತ್ತೆ ರೀ. ಈಗ ಇಷ್ಟಾದ್ರೆ ಸಾಕ್ರಿ, ನಮಗಿದು ಪರ್ಫೆಕ್ಟ್ ಆತ್ರಿ. ಜಾಸ್ತಿ ಇನ್ನು ಮೆತ್ತಗೆ ಮಾಡ್ಕೊಳ್ಳೋದು ಬ್ಯಾಡ್ರಿ ನಾವು. ಈಗ ಇದನ್ನ ಮುಚ್ಚಿ ಪಕ್ಕಕ್ಕಿಡೋಣ್ರಿ ಗ್ಯಾಸ್ ಆಫ್ ಮಾಡಿಕೊಂಡು. ಈಗ ನಾವು ಹುರ್ಕೊಂಡು ಇಟ್ಕೊಂಡಿದ್ವಲ್ರಿ ಶೇಂಗಾ, ಕಡಲೆಬೇಳೆ ಮತ್ತು ಎಳ್ಳು, ಇದು ಕಂಪ್ಲೀಟಾಗಿ ತಣ್ಣಗಾಗೈತ್ರ ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕೊಳಕತ್ತೀನಿ ರೀ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ರುಬ್ಕೊಳ್ಳೋಣ್ರಿ. ಸ ಸ್ವಲ್ಪನ ನೀರು ಹಾಕ್ಕೊಂಡ್ರೆ ಒಂದೇ ಸಲ ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡ್ರಿ. ಇದನ್ನು ನುಣ್ಣಗೆ ರುಬ್ಕೊಂಡು ಬರೋಣ್ರಿ. ಈಗ ನೋಡ್ರಿ, ನಾ ಇದನ್ನು ರುಬ್ಕೊಂಡು ಬಂದೀನಿ ರೀ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಂಗೆ ರುಬ್ಬಕ್ರಿ ನಾವು. ಇದು ಪರ್ಫೆಕ್ಟ್ ಐತ್ರಿ. ಈಗ ಇದನ್ನೀಗ ಪಕ್ಕಕ್ಕೆ ಇಡೋಣ್ರಿ. ಒಂದು ದಪ್ಪ ತಳದ ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡಿನ್ರಿ, ಒಲಿ ಹಚ್ಚಿ ಅದ್ರೊಳಗೆ ಒಂದಿಷ್ಟು ಎಣ್ಣೆ ಹಾಕ್ಕೊಂಡಿನ್ರಿ, ಒಂದಿಷ್ಟು ಜೀರಿಗೆ ಹಾಕ್ಕೊಂಡಿನ್ರಿ. ಇದಕ್ಕೆ ಸಾಸ್ವೆ ಹಾಕಲ್ರಿ ನಾವು, ಜೀರಿಗೆ ಪ್ರಮಾಣನ ಸ್ವಲ್ಪ ಜಾಸ್ತಿ ಹಾಕ್ತೀವಿ. ಜೀರಿಗೆ ಚಟಪಟ ಅಂದಮೇಲೆ ಒಂದು ಎರಡು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿನ್ರಿ. ಹಂಗೆ ನೋಡ್ರಿ, ಒಂದು ಸಣ್ಣ ಕಪ್ಪಿನಿಂದ ಒಂದು ಅರ್ಧ ಕಪ್ಪಿನಷ್ಟು ಬೆಳ್ಳುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿನ್ರಿ. ಹಾಗೆ ನೋಡ್ರಿ, ನಾನು ಒಂದು ನಾಲ್ಕೈದು ಕಡ್ಡಿಯಷ್ಟು ಕರಿಬೇವಿನ ಎಲೆಯನ್ನು ಹಾಕ್ಕೊಂಡಿನ್ರಿ, ಫ್ರೆಶ್ ಇದು. ಹಾಕ್ಕೊಂಡು ಹಿಂಗೆ ನೋಡ್ರಿ, ಎಣ್ಣೆ ಒಳಗೆ ಚಲೋ ಹೊತ್ನ್ಯಂಗೆ ನಾವು ಹಿಂಗೆ ಹುರಿಬೇಕ್ರಿ. ಅದು ಬೆಳ್ಳುಳ್ಳಿ ಹಸಿ ವಾಸನೆ ಹೋಗ್ಲ್ರಿ, ಕಲರ್ ಚೇಂಜ್ ಆಯ್ತು ನೋಡ್ರಿ. ನಮ್ಮ ಕರಿಬೇವು ಕೂಡ ಗರಿ ಗರಿ ಆಗೈತ್ರಿ. ಈಗ ನಾವು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವ್ರಿ, ಅದನ್ನು ಹಾಕ್ಕೊಂಡಿನ್ರಿ. ಈರುಳ್ಳಿ ಕೂಡ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಡ್ರಿ. ಎಷ್ಟು ಜಾಸ್ತಿ ನಾವು ಹಾಕೋತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿ ಕೊಡ್ತೈತ್ರಿ ನಮ್ಮ ಪಲ್ಯದ್ದು. ಈಗ ಈರುಳ್ಳಿ ಚಲೋ ಹೊತ್ನ್ಯಾಗ ನಾವು ಇದನ್ನು ಹುರಿಬೇಕ್ರಿ. ಈ ಬೆಳ್ಳುಳ್ಳಿ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕಾಗ್ತೈತ್ರ ಇದಕ್ಕೆ, ಅಂದ್ರೆ ಟೇಸ್ಟ ಚೆನ್ನಾಗಿರ್ತೈತ್ರಿ. ಈಗ ಚಲೋ ಹೊತ್ನ್ಯಾಗ ನೋಡ್ರಿ, ನಮ್ದು ಎಣ್ಣೆಯಾಗ ನಮ್ಮ ಕಲರ್ ಚೇಂಜ್ ಆಯ್ತು ರೀ, ಹಸಿ ವಾಸನೆ ಹೋಯ್ತು, ಕೆಂಪಾಗೈತೆ ನೋಡ್ರಿ ಈರುಳ್ಳಿ. ಈಗ ನಾವು ಟೊಮೆಟೊ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ರಿ, ಅದನ್ನು ಹಾಕೊಡಾಕತ್ತೀನಿ ರೀ. ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ರಿ. ಹಾಕೊಂಡು ಇದನ್ನ ಚಲೋ ಹೊತ್ನ್ಯಾಗ ಇದನ್ನು ಮಿಕ್ಸ ಮಾಡೋಣ್ರಿ. ಎಣ್ಣೆ ಒಳಗೆ ನೋಡ್ರಿ, ಎಲ್ಲ ನಮ್ಮ ಹಾಕಿರುವಂಥ ಸಾಮಗ್ರಿ ಚಲೋ ಹೊತ್ನ್ಯಾಗ ಮಿಕ್ಸ್ ಆತ್ರಿ. ಈಗ ಇದ್ರೊಳಗೆ ಉಪ್ಪು ಹಾಕೊಂಡ್ರಿ. ನಾನು ಇಲ್ಲೇ ಹಳ್ಳುಪ್ಪು ಹಾಕೊಳಕತ್ತೀನಿ. ಉಪ್ಪು ಹಾಕೋದ್ರಿಂದ ಟೊಮೆಟೊ ಬೇಗನೆ ನಮಗೇನಾಗತ್ತೆ ರೀ, ಮೆತ್ತಗಾಗತ್ತೆ ರೀ ಅದು. ಈಗ ಮಿಕ್ಸ್ ಮಾಡಿ ನೋಡ್ರಿ, ಚಲೋ ಹೊತ್ನ್ಯಾಗ ನಾವು ಉಪ್ಪು ಹಾಕಿವಲ್ರಿ, ಅದೆಲ್ಲ ಮಿಕ್ಸ್ ಮಾಡಿಬಿಡೋಣ್ರಿ. ಮಿಕ್ಸ್ ಮಾಡಿ ಇದನ್ನು ಮುಚ್ಚಿ ಇಡೋಣ್ರಿ ನಾವು. ಈಗ ಇದು ಒಂದು ಮೂರು ನಾಲ್ಕು ನಿಮಿಷ ತೊಗೋತತ್ರೆ ಇದು ಮೆತ್ತಗಾಕಕ್ಕ. ಮುಚ್ಚಿಟ್ಟು ಬಿಡೋಣ್ರಿ. ಈಗ ಇದನ್ನು ಫ್ಲೇಮ ಲೋನೆಲ್ಲೇ ಮುಚ್ಚಿಡ್ರಿ. ಈಗ ಒಂದು ಮೂರು ನಾಲ್ಕು ನಿಮಿಷದ ನಂತರ ಇವಾಗ ನೋಡ್ರಿ, ವಾವ್, ಎಷ್ಟು ಮೆತ್ತಗಾಗೈತೆ ನೋಡ್ರಿ ನಮ್ಮ ಟೊಮೆಟೊ ನೋಡ್ರಿ, ಸೂಪರ್.
ಈಗ ಇದ್ರೊಳಗೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಒಂದು ದೊಡ್ಡ ಚಮಚದಿಂದ ಒಂದರಿಂದ ಒಂದೂವರೆ ಚಮಚದಷ್ಟು ಧನಿಯಾ ಪೌಡರ, ಒಂದೂವರೆ ಚಮಚದಷ್ಟು ಅಚ್ಚ ಖಾರದ ಪುಡಿ, ಇದು ಬ್ಯಾಡಗೆ ಚಿಲ್ಲಿ ಪೌಡರ, ಖಾರ ಇರಂಗಿಲ್ಲ ರೀ ಇದು. ಇದನ್ನು ಚಲೋ ಹೊತ್ನ್ಯಂಗೆ ಎಣ್ಣೆ ಒಳಗೆ ಚಲೋ ಹೊತ್ನ್ಯಂಗೆ ಇದನ್ನು ಹಿಂಗೆ ಹುರ್ಕೊಳ್ಳೋಣ್ರಿ. ನಾವು ಹಿಂಗೆ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಎಣ್ಣೆಯಾಗ ಹುರಿದ್ರಿಂದ ಕಲರು ಚೆನ್ನಾಗಿ ಬರ್ತೈತ್ರಿ, ಟೇಸ್ಟ್ ಕೂಡ ತುಂಬ ಹೆಚ್ಚಾಗತ್ತೆ ರೀ. ನಾವು ಎಣ್ಣೆ ಒಳಗೆ ಹಿಂಗೆ ಚಲೋ ಹೊತ್ನ್ಯಾಗ ಫ್ರೈ ಮಾಡೋದ್ರಿಂದ ನಮ್ಮ ಮಸಾಲೆ ಚಲೋ ಹೊತ್ನ್ಯಾಗ ಫ್ರೈ ಆಗುತ್ತಲ್ರಿ, ರುಚಿ ಭಾಳ ಆಗತ್ತೆ ರೀ ಅದು. ಈಗ ಚಲೋ ಹೊತ್ನ್ಯಾಗೆಲ್ಲ ಮಿಕ್ಸ್ ಆತ್ರ ಈಗ ನೋಡ್ರಿ ಕೊತ್ತಾ ಕೊತ್ತಾ ಅಂತ ಕುದಿಲ್ರಿ ಸ್ವಲ್ಪ, ಅದು ಎಣ್ಣೆ ಎಲ್ಲ ಹೊರಗೆ ಬಿಟ್ಟಾತ್ ನೋಡ್ರಿ. ಈಗ ಕೊತ್ತಾ ಕೊತ್ತಾ ಅಂತ ಕುದಿಯಕತ್ತೈತಲ್ರಿ. ಈ ಟೈಮ್ನೊಳಗೆ ನಾವು ಪೇಸ್ಟ್ ಮಾಡ್ಕೊಂಡಿದ್ದು ಪೇಸ್ಟ್ ಐತಲ್ರಿ, ಆ ಪೇಸ್ಟ ಹಾಕೊಳ್ಳೋಣ್ರಿ. ಪೇಸ್ಟನ್ನು ಹಾಕ್ಕೊಂಡು ಲೋ ಫ್ಲೇಮ್ನೊಳಗೆ ಚಲೋ ಹೊತ್ನಂಗೆ ಇದನ್ನು ಮಿಕ್ಸ ಮಾಡ್ಕೊಳ್ಳೋಣ್ರಿ. ನಾವು ಹಾಕಿರುವಂಥ ಈ ಪೇಸ್ಟ ಮಸಾಲೆ ಒಳಗೆ ಚಲೋ ಹೊತ್ನಂಗೆ ಸೇರ್ಬೇಕ್ರಿ, ಹಂಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಫ್ಲೇಮ್ ಹೈ ಇಡಬೇಡ್ರ, ಸೀದ್ ಹೋಗುತ್ತೆ ರೀ. ಲೋ ಫ್ಲೇಮ್ನೊಳಗೆ ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊರಿ. ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಕಲರು ಚೇಂಜ್ ಆಗತ್ತೆ, ಮತ್ತು ಇದು ಪ್ಯಾನ್ಗನೆ ತಳ ಬಿಡುತ್ತೆ ರೀ ಇದು. ಅಲ್ಲಿವರೆಗೆ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ಬೇಸನ ಉಂಡಿಗೆ ಹಿಟ್ಟು ಹುರಿಬೇಕಾದ್ರೆ ಯಾವ ರೀತಿ ತಳ ಬಿಡುತ್ತಲ್ರಿ, ಅದೇ ರೀತಿಯೇ ಇದು ಕೂಡ ಬಿಡುತ್ತೆ ರೀ. ನೋಡ್ರಿ ಈಗೆಲ್ಲ ತಳ ಬಿಡಾಕತ್ತದಲ್ರಿ. ಈಗ ಇದು ಪರ್ಫೆಕ್ಟ್ ಆಗೈತ್ರಿ. ಈಗ ಇದ್ರೊಳಗೆ ಮಿಕ್ಸಿ ಜಾರ್ನೊಳಗೆ ಹತ್ತಿರ್ತೈತಲ್ರಿ, ಅದ್ರೊಳಗೆ ಒಂದಿಷ್ಟು ನೀರು ಹಾಕಿ ಹಾಕ್ಕೊಂಡಿನ್ರಿ. ಈಗ ನೀರು ಹಾಕೊಂಡ್ಮೇಲೆ ಇದು ಒಂದಿಷ್ಟು ತೆಳು ಆಗತ್ತೆ ರೀ ಇದು. ಇದನ್ನ ಗಟ್ಟಿಗೆ ಆಗೋವರೆಗೆ ಚಲೋ ಹೊತ್ನ್ಯಾಗ ಇದನ್ನ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಕುದಿಸೋಣ್ರಿ. ಇದು ಕುದ್ದಂಗೆ ಕುದ್ದಂಗೆ ಎಣ್ಣೆ ಎಲ್ಲ ಹೊರಗೆ ಬಿಡ್ತಾ ಬರುತ್ತೆ ರೀ. ಅಲ್ಲಿವರೆಗೆ ನಾವು ಇದನ್ನು ಕುದಿಸೋಣ್ರಿ. ಈಗ ನೋಡ್ರಿ ಎಣ್ಣೆ ಎಲ್ಲ ಹೊರಗೆ ಬಿಟ್ಟತ್ತೌದಲ್ರಿ. ಈಗ ಇದ್ರೊಳಗೆ ಇನ್ನೊಂದಿಷ್ಟು ನೀರು ಸೇರ್ಸಾಕತ್ತೀನಿ ರೀ ನಾನು. ನಿಮಗೆ ಎಷ್ಟು ಗಟ್ಟಿ ಬೇಕು ಅನ್ನೋದು ನೋಡಿಕೊಂಡು ನೀರನ್ನು ಸೇರಿಸ್ಕೊಡ್ರಿ. ಈ ನೀರನ್ನು ಸೇರಿಸಿ ಚಲೋ ಹೊತ್ನ್ಯಂಗೆ ಕುದಿಸೋಣ್ರ ಇದು ಎಣ್ಣೆ ಎಲ್ಲ ಹೊರಗೆ ಬಿಡ್ತಾ ಬರ್ತೈತ್ರಿ ಇದು. ಈಗ ನೋಡ್ರಿ ಚಲೋ ಹೊತ್ನ್ಯಾಗ ಎಣ್ಣೆ ಎಲ್ಲ ಹೊರಗೆ ಬಿಟ್ಟತ್ತೌದಿಲ್ರಿ, ಕೊತ್ತ ಕೊತ್ತ ಅಂತ ಕುದಿಯಾಕತ್ತೈತ್ರಿ. ಇದು ಪರ್ಫೆಕ್ಟ್ ಆಗೈತ್ರಿ. ಈಗ ಈಗ ನಾವು ಮೊದ್ಲು ಹುರಿದಿಟ್ಕೊಂಡಿದ್ವಲ್ರಿ ಮೆಂತ್ಯ ಸೊಪ್ಪು ಬೆಳ್ಳುಳ್ಳಿ ಎಲ್ಲ ಎಣ್ಣೆ ಒಳಗೆ, ಅದನ್ನು ಹಾಕೊಂಡ್ರಿ. ಈಗ ಹಾಕಿ ನೋಡ್ರಿ ಇದನ್ನು ಲೋ ಫ್ಲೇಮ್ನೊಳಗೆ ಚಲೋ ಹೊತ್ನ್ಯಂಗೆ ಇದನ್ನು ಕುದ್ಸೋಣ್ರಿ. ಒಂದು ಮೂರರಿಂದ ನಾಲ್ಕು ನಿಮಿಷ ಚಲೋ ಹೊತ್ನ್ಯಂಗೆ ಕುದಿಸ್ರಿ. ನಾವು ಎಷ್ಟು ಚಲೋ ಹೊತ್ನ್ಯಂಗೆ ಕುದಿಸ್ತೀವಿ ಅಷ್ಟು ಪಲ್ಯದ ರುಚಿ ಹೆಚ್ಚಾಗತ್ತೆ ರೀ ಇದು. ಈಗ ನೋಡ್ರಿ ಚಲೋ ಹೊತ್ನ್ಯಾಗ ನಮ್ಗೆ ಕುದಿಯಾಕತ್ತೈತ್ರಿ ಇದೀಗ. ನೋಡಿದ್ರೆ ಹೌದಿಲ್ರಿ. ಈಗ ಕುದ್ದಂಗೆ ಕುದ್ದಂಗೆ ಏನಾಗತ್ತೆ ರೀ, ಟೇಸ್ಟ್ ಕೂಡ ಭಾಳ ರುಚಿ ಬರ್ತೈತ್ರ. ಇದು ನೋಡ್ರಿ ಈ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ತೀವಲ್ರಿ, ಮನೆ ಎಲ್ಲ ಘಮ್ ಘಮ್ ಅಂತಿರ್ತೈತ್ರಿ, ಅಷ್ಟು ಘಮಾಸ್ತಿರ್ತೈತಿ, ಅಷ್ಟು ರುಚಿನೂ ಆಗಿರ್ತೈತ್ರಿ. ಈಗ ಇದ್ರೊಳಗೆ ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ತೊಳೆದು ಸೋಸ್ಕೊಂಡು ಇಟ್ಕೊಂಡಿದ್ದೇನ್ರ, ಅದನ್ನು ಹಾಕ್ಕೊಂಡಿನ್ರಿ. ಸ್ವಲ್ಪ ನಾ ಇಲ್ಲ ಕೊತ್ತಂಬರಿ ಕೂಡ ಜಾಸ್ತಿನೇ ಹಾಕೊಳಕತ್ತೀನಿ ರೀ, ಒಂದು ಅರ್ಧ ಸೂಡಿನಷ್ಟು. ನಾವು ಎಷ್ಟು ಕೊತ್ತಂಬರಿ ಮೆಂತ್ಯ ಸೊಪ್ಪೆಲ್ಲ ಜಾಸ್ತಿ ಹಾಕ್ತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿ ಕೊಡ್ತೈತ್ರಿ. ಈಗ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಚಲೋ ಹೊತ್ನ್ಯಾಗ ಕುದಿಸ್ಕೊಂಡಿನ್ರೆ ಈಗ ನಮಗಿದು ಥಿಕ್ನೆಸ್ ಕೂಡ ಕರೆಕ್ಟ್ ಐತ್ರಿ, ಪರ್ಫೆಕ್ಟ್ ಐತೆ ನೋಡ್ರಿ. ಈಗ ಇದು ನಮ್ಮ ಹಾಕಿರುವಂಥ ಸೊಪ್ಪು ಕೂಡ ಚೆನ್ನಾಗಿ ಕುದ್ದಾಗೈತ್ರ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡಿನ್ರ. ಈಗ ನಾವು ಮೊದಲ ಮೆಂತ್ಯ ಸೊಪ್ಪನ್ನು ಫ್ರೈ ಮಾಡ್ಕೊಂಡಿದ್ದು ಪ್ಯಾನ್ ಇತ್ತಲ್ರಿ, ಅದ್ರೊಳಗೆ ಒಂದು ಸ್ವಲ್ಪ ತಕ್ಕೊಂಡು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಂಡಿನಿ ರೀ. ನಮಗೆ ದೊಡ್ಡವ್ರಿಗೆ ಸ್ವಲ್ಪ ಖಾರ ಇಲ್ಲ ಅಂತಂದ್ರೆ ಟೇಸ್ಟ್ ಅನ್ಸಂಗಿಲ್ಲ ರೀ, ಮಕ್ಕಳಿಗೆಲ್ಲ ಖಾರ ಆಗಬಾರ್ದು ಅಂದ್ಕೊಂಡು ಕ್ವಾಂಟಿಟಿ ಭಾಳ ಐತಲ್ರಿ ಅದು, ಅದಕ್ಕೆ ನಾನು ಒಂದೂವರೆ ಸ್ಪೂನ್ ಅಷ್ಟೇ ಹಾಕ್ಕೊಂಡಿದ್ದೀನಿ ರೀ. ಅಂದ್ರೆ ಖಾರ ಇಲ್ಲ ಅಂತಂದ್ರೆ ಮಕ್ಳು ಆರಾಮಾಗಿ ತಿಂತಾರಂಥೇಳಿ. ಇದಕ್ಕೆ ನೋಡ್ರಿ ಸ್ವಲ್ಪ ಖಾರನ ಆ್ಯಡ್ ಮಾಡಿಕೊಂಡು ಇದನ್ನು ನಾನು ಸಪ್ರೇಟಾಗಿ ಕುದಿಸ್ಕೊತಾ ಇದ್ದೀನಿ ರೀ. ಇದು ನಾವು ಆಲ್ರೆಡಿ ನಾವು ಪ್ಯಾನ್ ಫ್ರೈ ಮಾಡ್ಕೊಂಡಿದ್ದು ಪ್ಯಾನ್ ಇತ್ತಲ್ರಿ ಎಣ್ಣೆದು, ಅದೇ ಪ್ಯಾನ್ನೊಳಗೆ ನಾ ಹಾಕ್ಕೊಂಡು ಕುದಿಸ್ಕೊಂಡೀನಿ ರೀ. ನೋಡಿ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಮೆಂತ್ಯ ಸೊಪ್ಪಿನ ಪಲ್ಯ ರೆಡಿ ಆಯ್ತು ರೀ. ಘಮ್ ಘಮ್ ಅಂತಿರುವಂಥ ರೊಟ್ಟಿ ಚಪಾತಿ ರೈಸಿಗೆ ಎಕ್ಸಲೆಂಟ್ ಆಗಿರುವಂಥ ಆರೋಗ್ಯಕರವಾಗಿರುವಂಥ ಹಿಮೋಗ್ಲೋಬಿನ್ ಇಂಪ್ರೂವ್ ಮಾಡುವಂಥ ನಮ್ಮ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಇದು ನೋಡಿರಿ ರೊಟ್ಟಿ ಚಪಾತಿ ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿನ್ನಿರಿ, ಆಹಾಹಾ ಸೂಪರ್ ಆಗಿರ್ತೈತೆ ರೀ. ನಂಬರ್ ಒನ್ ಅಂತಲೇ ಹೇಳ್ಬೋದು ನಾವು. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಯಾರಿಗೆಲ್ಲ ಇಷ್ಟ ಇಲ್ಲ ಅನ್ನೋರು ಬರೀ ಪಲ್ಯನ ತಿಂತಾರೆ, ಅಷ್ಟು ರುಚಿಯಾಗಿರ್ತೈತೆ ರೀ. ಇದನ್ನು ನೋಡಿದರೆ ನಿಮ್ಗೆ ಅರ್ಥ ಆಗ್ತಿರ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದೈತೆ, ಎಷ್ಟು ಸರಿಯಾಗಿ ಬಂದೈತೆ ಅಂತ. ಟ್ರೈ ಮಾಡಿರಿ. Thanks for watching. Bye.